ಕೈಲಾಸ ಪರ್ವತವು ಹಿಂದೂ ದೇವರಾದ ಶಿವನ ಸ್ವರ್ಗೀಯ ವಾಸಸ್ಥಾನವಾಗಿದೆ. ಇದು ಸಾಂಪ್ರದಾಯಿಕವಾಗಿ ಶಿವನು ತನ್ನ ಪತ್ನಿ ಪಾರ್ವತಿ ಮತ್ತು ಅವರ ಮಕ್ಕಳಾದ ಗಣೇಶ ಹಾಗೂ ಕಾರ್ತಿಕೇಯರೊಂದಿಗೆ ವಾಸಿಸುವ ಪರ್ವತವೆಂದು ಗುರುತಿಸಲ್ಪಟ್ಟಿದೆ. ಆದರೆ ರಾವಣನು ಕೈಲಾಸ ಪರ್ವತವನ್ನು ಅಲ್ಲಾಡಿಸಿದನು ಎಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಈ ಕುತೂಹಲಕಾರಿ ಮಾಹಿತಿಯನ್ನು ತಿಳಿಯುವುದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾವಣ ಶಿವನ ಮಹಾನ್ ಭಕ್ತ. ಆದರೆ ಒಂದು ದಿನ ಅವನು ಶಿವನ ವಾಸಸ್ಥಾನವಾಗಿದ್ದ ಕೈಲಾಸ ಪರ್ವತವನ್ನು ಕೆಡವಲು ಮುಂದಾಗುತ್ತಾನೆ. ರಾವಣನು ತನ್ನ ಪ್ರಯತ್ನದಲ್ಲಿ ವಿಫಲನಾಗಿದ್ದರೂ ಈ ಕ್ರಿಯೆಯು ಶಿವನನ್ನು ಕೋಪಗೊಳಿಸುತ್ತದೆ. ನಂತರ ಶಿವನು ಕೈಲಾಸ ಪರ್ವತದ ಕೆಳಗೆ ರಾವಣನನ್ನು ಬಲೆಗೆ ಬೀಳಿಸುತ್ತಾನೆ. ಆಗ ರಾವಣನು ಶಿವನನ್ನು ಸ್ತುತಿಸಿ ಹಾಡುಗಳನ್ನು ಹಾಡಲು ಪ್ರಾರಂಭಿಸುತ್ತಾನೆ. ಅವನು ವೀಣೆಯನ್ನು ಮಾಡಲು ತನ್ನ 10 ತಲೆಗಳಲ್ಲಿ ಒಂದು ತಲೆಯನ್ನು ಕತ್ತರಿಸುತ್ತಾನೆ ಹಾಗೂ ಸಂಗೀತವನ್ನು ನುಡಿಸಲು ಸ್ನಾಯುರಜ್ಜುಗಳನ್ನು ತಂತಿಗಳಾಗಿ ಬಳಸುತ್ತಾನೆ. ರಾವಣನ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ರಾವಣನನ್ನು ಕ್ಷಮಿಸುತ್ತಾನೆ ಎಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ರಾವಣನು ಕೈಲಾಸ ಪರ್ವತವನ್ನು ಅಲ್ಲಾಡಿಸಿದನು ಎಂಬ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮಕ್ಕಳಿಗೆ ಹೇಳುವ ಶಿವನ 9 ಕಥೆಗಳಲ್ಲಿ ಇದು 7ನೇ ಕತೆ. ಮುಂದಿನ ವಿಡಿಯೋದಲ್ಲಿ 8ನೇ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.